ಸಿ ಈ ಹೆಣ್ಮಕ್ಳಲ್ಲಿ ನಾನು ತುಂಬ ಹೀಗೆ ಇರಬೇಕು, ನಾನು ತುಂಬ ಒಳ್ಳೆ ಫಿಗರ್ನ ಮೇಂಟೈನ್ ಮಾಡಬೇಕು, ಅದರಲ್ಲೂ ಮಾಡ್ಲಿಂಗ್ ಮತ್ತು ಆ್ಯಕ್ಟಿಂಗ್ ಕ್ಷೇತ್ರದಲ್ಲಿ ಏನಾದರೂ ಇದ್ದರೆ ನಾನು ತುಂಬ ಚೆನ್ನಾಗಿ ಕಾಣಿಸ್ಬೇಕು, ನಾನು ಯಂಗಾಗೇ ಇರಬೇಕು ಅನ್ನೋದಕ್ಕೆ ಫ್ಯಾಟ್ ಲಾಸ್ ಟ್ರೀಟ್ಮೆಂಟು, ಸೊ ಅದೇನೋ ಸಕ್ಷನ್ ಟ್ರೀಟ್ಮೆಂಟ್ ಕೂಡ ಅದರಲ್ಲೆಲ್ಲ ಇದೆ.
ಲೈಪೋಸಕ್ಷನ್. ಹ್ಞೂ.
ಸೊ ಈ ಥರದ್ದೆಲ್ಲ ಟ್ರೀಟ್ಮೆಂಟ್ಗಳು ಯಾವ ರೀತಿಯ ಡೇಂಜರ್ ಅಂಚಿಗೆ ದೂಡುತ್ತೆ ಸರ್?
ಅದೇ ನೋಡಿ, ಇವಾಗ ಲೈಪೋಸಕ್ಷನ್ ಅಂತೆಲ್ಲ ಹೇಳಿದ್ವಲ್ಲ, ಸಿ ಅದೆಲ್ಲ ಏನಂತಂದರೆ ಆ ಫ್ಯಾಟ್ನ ತೆಗಿಯುತ್ತೆ. ಬಟ್ ನೀವು ಮೇಂಟೈನ್ ಮಾಡಲಿಲ್ಲ ಅಂದರೆ, ನೀವು ಡಯಟು ಅದೆಲ್ಲ ಮಾಡಲಿಲ್ಲ ಅಂದರೆ ಮತ್ತೆ ಬೇಗ ಬಂದ್ಬಿಡುತ್ತೆ. So that's only artificially immediately ಇಮಿಡಿಯೇಟಾಗಿ ನಿಮಗೆ ಚೆನ್ನಾಗಿ ಅಂತ ಅನಿಸುತ್ತೆ. ಬಟ್ ಆ್ಯಕ್ಚುಯಲ್ ಪ್ರಾಬ್ಲಮ್ನ ನೀವು ಟ್ರೀಟ್ ಮಾಡಲ್ಲ. ಏನಕ್ಕೆ ಫಸ್ಟ್ ಫ್ಯಾಟ್ ಬಂತು ಅದು? Because you are not maintain enough diet, ಅದು ಎಕ್ಸಸೈಸು ಇಲ್ಲ ಅಂತ. ಆಮೇಲೆ ಇನ್ನೊಂದು ಎಕ್ಸ್ಟ್ರೀಮ್ ಇರ್ತಾರೆ, ತುಂಬ ಎಕ್ಸೆಸಿವ್ ಡಯಟ್ ಮಾಡಿಬಿಟ್ಟು ಏನೂ ತಿನ್ನೋದೇ ಇಲ್ಲ, ತುಂಬ ತೆಳ್ಳಗಿರ್ತಾರೆ. ಆಮೇಲೆ ಅವ್ರಿಗೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಆಗಿಬಿಡುತ್ತೆ. ಸೊ ಈ ಥರ ಎಲ್ಲ ತೊಂದರೆಗಳು ಇರುತ್ತೆ. ಸೊ ಯಾವುದೇ ಆದರೂ ನಾವು ಹೇಳೋದು ನ್ಯಾಚುರಲ್ ಟ್ರೀಟ್ಮೆಂಟ್ is better. ಅಂದರೆ ನೀವು ತೆಳ್ಳಗೆ ಆಗಬೇಕು ಅಂತ ಇದ್ದರೂ ಆಗಬೇಡಿ ಅಂತ ಹೇಳೋದಿಲ್ಲ.
ಹ್ಮ್ ಹ್ಮ್
ಬಟ್ ಅದಕ್ಕೋಸ್ಕರ ಅಂತ ಈಗ ಸಪ್ಲಿಮೆಂಟ್ ತೊಗೊಂಡು ವೆಯ್ಟ್ ಲಾಸ್ ಆಗೋದು ಅಥವಾ ಕ್ರ್ಯಾಶ್ ಡಯಟ್ಸ್ ಮಾಡೋದು. ಈಗ ಸಡನ್ನಾಗೆ ವಿತಿನ್ ಸಿಕ್ಸ್ ವೀಕ್ಸ್ ನಾನು ಇಷ್ಟು ಕೆ ಜಿ ಕಮ್ಮಿ ಆಗಬೇಕು ಅಂತ ಹೇಳ್ಬಿಟ್ಟು ಅದೇನೋ ಒಂದು ಸ್ಪೆಸಿಫಿಕ್ ಎಷ್ಟೊಂದು ಥರ ಫ್ಯಾಟ್ ಫ್ಯಾಟ್ ಡಯಟ್ಸ್ ಅಂತ ಹೇಳ್ತೀವಲ್ಲ, ಈಗ ಎಷ್ಟೊಂದಿರುತ್ತೆ ಅದು, ಅದರಿಂದನೂ ಪ್ರಾಬ್ಲಮ್ಸ್ ಆಗುತ್ತೆ. ಏಕೆಂದರೆ ನಮ್ಮ ದೇಹದಲ್ಲಿ ಫುಲ್ ಇಂಬ್ಯಾಲೆನ್ಸ್ ಆಗುತ್ತೆ ಸಡನ್ನಾಗೆ. ಬಾಡಿ ಇದು ಹಾರ್ಮೋನ್ಸು ಅದೆಲ್ಲನೂ ತುಂಬ ಚೇಂಜಸ್ ಬರುತ್ತೆ ನೀವು ಸಡನ್ ಕ್ರ್ಯಾಶ್ ಡಯಟ್ ಮಾಡಿದ್ರೆ. ಆಮೇಲೆ ಕ್ರ್ಯಾಶ್ ಡಯಟ್ ಮಾಡಿದಾಗ ನ್ಯೂಟ್ರಿಷನ್ ಪ್ರಾಪರ್ ಸಿಗೋದಿಲ್ಲ ನಮಗೆ. ಬ್ಯಾಲೆನ್ಸ್ಡ್ ಡಯಟ್ ಇರಬೇಕಂದ್ರೆ enough of protein, fat and carbohydrate ಮೂರು ಅಂಶನೂ ಇರಬೇಕು. ಆಮೇಲೆ ವಿಟಮಿನ್ಸ್ ಎಲ್ಲನೂ ಇರಬೇಕು ನಮ್ಮ ಊಟದಲ್ಲಿ. ಬಟ್ ನಾವು ಈ ಕ್ರ್ಯಾಶ್ ಡಯಟು ತುಂಬ ವೆಯ್ಟ್ ಲಾಸ್ ಆಗಬೇಕು ಸಡನ್ನಾಗಿ ಅಂದಾಗ ಅದೆಲ್ಲ ನ್ಯೂಟ್ರಿಯೆಂಟ್ಸು ಸರಿಯಾಗಿರೋದಿಲ್ಲ, ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗುತ್ತೆ, ವೆಯ್ಟು ಸಡನ್ ಕಮ್ಮಿ ಆದಾಗಲೂ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಇದು ಈ ಥರ ಎಲ್ಲ ತೊಂದರೆಗಳು ಆಗುತ್ತೆ.
ಸೊ ಗ್ರ್ಯಾಜುಯಲಿ ಆಗಿ ವೇಟ್ನ ಡಿಕ್ರೀಸ್ ಮಾಡ್ತಾ ಹೋಗಬೇಕು, ಸಡನ್ ಆಗಿ ಕ್ರ್ಯಾಶ್ ಆಗಿ ಯಾವುದೇ ಮಾಡಿದ್ರು ಅಪ್ಪತ್.
ಇದು ನ್ಯಾಚುರಲಾಗಿ ಹಾಂ ನ್ಯಾಚುರಲ್ ಮಾ ನ್ಯಾಚುರಲ್ ಮಾಡಬೇಕು. ಯಾಕೆಂದರೆ ಅದು ಫ್ಯಾಟ್ ಡಯಟ್ ಮಾಡಿದ್ದು ಸಿಕ್ಸ್ ವೀಕ್ಸ್ ಮಾಡ್ತಾರೆ, ಆಮೇಲೆ ಮತ್ತೆ ಬಿಡ್ತಾರೆ, ಮತ್ತೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ ವೆಯ್ಟು, ಉಲ್ಟಾ ಹೊಡೆಯುತ್ತೆ.
ಸೊ ಕೆಲವು ಈ ಫಿಟ್ನೆಸ್ ಸೆಂಟರ್ಗೆ ಹೋದರೆ ಈ ಜಿಮ್ ಇನ್ಸ್ಟ್ರಕ್ಟರ್ಸ್ ಏನಿರ್ತಾರೆ, ಸೊ ಕೆಲವೊಂದು ರೀತಿಯ ಪ್ಯಾಟ್ರನ್ ಆಫ್ ಡಯಟ್ನ ಮಾಡಿಕೊಡ್ತಾರೆ. ಅದರಲ್ಲಿ ಸೊ ರೈಸ್ ಎಲ್ಲ ಕಟ್ ಮಾಡಿ ನೀವು ಬೆಳಗ್ಗೆ ಇಷ್ಟು ವೆಜಿಟೇಬಲ್ಸ್ ತಿನ್ನಬೇಕು, then again protein intake ಅಂದರೆ ಎಗ್ಸ್ ತೊಗೊಳ್ಬೇಕು ಅಂತ, ಇಲ್ಲ ಕೆಲವರು ಲಿಕ್ವಿಡ್ಸ್ನಲ್ಲೇ ಇರಬೇಕು, ಆ ಥರ ಡಯಟ್ಸ್ನೆಲ್ಲ ಬರ್ಕೊಡ್ತಾರೆ. ಸೊ ಇಂಥ ಡಯಟ್ಗಳನ್ನ ಫಾಲೋ ಮಾಡೋದು ಒಳಿತಾ, ಇಲ್ಲ ಅಂದರೆ ಇಲ್ಲ ಡಾಕ್ಟರ್ ಹತ್ರನೇ ಹೋಗಿ ಇಲ್ಲ ನ್ಯೂಟ್ರಿಷನಿಸ್ಟ್ ಹತ್ರನೇ ಹೋಗಿ ಡಯಟ್ನ ಫಾಲೋ ಮಾಡೋದು ಒಳಿತಾ ಅಂತ ಹೇಳ್ತೀರಿ?
ಜನರು ಫಸ್ಟ್ ಮೇನ್ ಏನು ಮಾಡ್ತಾರೆ ಅಂದರೆ ಅವರಿಗೆ ಸಡನ್ನಾಗಿ ಆಗಬೇಕು, ಅವರಿಗೆ ಫ್ಯಾಟ್ ಲಾಸ್ ಆಗಬೇಕಾ ಸಡನ್ನಾಗಿ ಆಗಬೇಕು, ಅವ್ರಿಗೆ ವೆಯ್ಟ್ ಗೇನ್ ಆಗಬೇಕಾ ಸಡನ್ನಾಗಿ ಆಗಬೇಕು, ಅವರಿಗೆ ಮ ಅದು ಜಿಮ್ಮಲ್ಲಿ ಹೋಗಿ ಮಸ್ಕ್ಯುಲಾನಿಟಿ ಮಾಡ್ಕೋಬೇಕಾ ಸಡನ್ನಾಗಿ ಮಾಡ್ಕೋ, ಅವರಿಗೆಲ್ಲ ಬೇಗ ಎಲ್ಲರಿಗೂ.
ಹ್ಞೂ ಬಟ್ ಕೆಲವೊಂದು ಆ್ಯಕ್ಟರ್ಗಳೆಲ್ಲ ಹಾಗೆ ಇರುತ್ತಲ್ಲ ಸರ್, ಇವಾಗ ಒಂದು ಸಿಕ್ಸ್ಟಿ ಡೇಸ್ ಪ್ರಾಜೆಕ್ಟ್ ಇದೆ, ಇನ್ ಸಿಕ್ಸ್ಟಿ ಡೇಸ್ ಆದಮೇಲೆ ನಂದು ಹೊಸ ಪ್ರಾಜೆಕ್ಟ್ ಇದೆ, ನಾನು ಪಂಪ್ ಮಾಡ್ಕೋಬೇಕು ಬಾಡಿನ, ಆ್ಯಂಡ್ they do it. ಅವರು ಕೂಡ ಎಷ್ಟೊಂದು ಜನ ಯೂತ್ಸ್ಗೆ ಇನ್ಸ್ಪಿರೇಷನ್ ಥರ ಆಗ್ತಾರೆ, ಅವರೇ ಆಗಿದ್ದಾರೆ ನಾನು ಆಗ್ಬಾರ್ದಾ ಅನ್ನುವಂಥದ್ದು. ಸೊ ಅವ್ರುಗಳೆಲ್ಲ ಏನು ಮಾಡ್ತಾರೆ?
ಸೊ ನೋಡಿ ಮ್ಯಾಮ್, ಅದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮತ್ತು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅನ್ಸುತ್ತೆ ಇದೆ. ಅಂದರೆ ನೀವು ಕಾರ್ಬೋಹೈಡ್ರೇಟು, ಪ್ರೋಟೀನ್ಸು ಮತ್ತು ಲಿಪಿಡ್ಸು ಯಾವ ಥರ ಇದೆ, ಅದೇ ರೀತಿ ಕ್ಯಾಲ್ಶಿಯಮ್ಮು, ಜಿಂಕು, ಮೆಗ್ನೀಷಿಯಮ್ಮು, ಫಾ ಸಲ್ಫೇಟು ಅಂತೇಳಿ ಬಾಡಿಯಲ್ಲಿ ಪ್ರತಿಯೊಂದು ಕೂಡ ಡಿಸ್ಟ್ರಿಬ್ಯೂಷನ್ಸ್ ಆಗಿದೆ. ಸೊ ಅದನ್ನು ನೋಡಿಕೊಂಡು ಅವರ ಬಾಡಿಗೆ ಪ್ಯಾಟರ್ನ್ಸನ್ನು ನೋಡಿಕೊಂಡು, ಸೊ ಇವನ್ ನೀವು ಏನು ಹೇಳಿದ್ದೀರಾ, ಇವನ್ ಸೆಲೆಬ್ರಿಟೀಸ್ಗಳಿಗೆ ಮಾಡ್ತಾರೆ ಅನ್ನೋದು ಅವರಿಗೆ ಪ್ರಾಪರ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ಸ್ ಇಟ್ಕೊಂಡು ನ್ಯೂಟ್ರಿಷನಲ್ ಸ್ಪೆಷಲಿಸ್ಟ್ಗಳು ನೋಡ್ಕೊಂಡು ಕೊಡುವಂಥದ್ದು. ಯಾಕಂದರೆ ಅವರ ಬಾಡಿ ಅರೇಂಜ್ಮೆಂಟ್ ನೋಡ್ಕೋಬೇಕು. ಸಡನ್ನಾಗಿ ಅವರಿಗೆ ಕೊಡುವಾಗ ಬಾಡಿಯಲ್ಲಿ, ಸೊ ಈಗ ನಾನು ನಾರ್ಮಲಾಗಿ ಜಿಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರೆ ಫಿಟ್ನೆಸ್ಸಿಗೋಸ್ಕರ ಇಲ್ಲಾಂದರೆ ಬ್ಯೂಟಿ ಪರ್ಪಸ್ಸಿಗೋಸ್ಕರ ಅವರ ಡಯಟನ್ನು ನೋಡಿದರೆ ಅವ್ರು ಜಸ್ಟ್ ನೋಡ್ಕೊಳ್ತಾರೆ, ಸುಮ್ಮನೆ ಗೂಗಲ್ ಮಾಡಿಕೊಂಡು ಈ ರೀತಿ ನೋಡ್ತಾರೆ. ಆಗ ಅವರಿಗೆ ಬಾಡಿಯಲ್ಲಿ ಈಗಲೂ ಕೂಡ ಅಷ್ಟೇ, ನಾವೇ ಫಿಟ್ನೆಸ್ ಇದು ಕೊಡಬೇಕಂತಿಲ್ಲ, ಗೂಗಲಲ್ಲಿ ನೋಡ್ಕೊಂಡಾಗ ಅವ್ರು ಹೇಳ್ತಾರೆ ನಿಮ್ಮ ಬಾಡಿಯಲ್ಲಿ ಎಷ್ಟು ವೆಯ್ಟ್ ಇದೆ ಅಷ್ಟು ಗ್ರಾಮ್ ಆಫ್ ಪ್ರೋಟೀನ್, ಇಲ್ಲಾಂದ್ರೆ ಅದಕ್ಕಿಂತ ಒನ್ ಪಾಯಿಂಟ್ ಫೈವ್ ರೇಷಿಯೋದಲ್ಲಿ ಪ್ರೋಟೀನ್ಸನ್ನು ಕನ್ಸಂಪ್ಷನ್ಸ್ ಮಾಡಿ ಅಂತ ನೋಡ್ತಾರೆ. ಸೊ ಅವ್ರದ್ದು ಡಯಟ್ ನೋಡ್ಕೊಳ್ಬೇಕು. ಮಾರ್ನಿಂಗ್ ದೋಸೆ ಇಲ್ಲ ಅಂತ ಹೇಳಿದ್ರೆ ಫಾಸ್ಟ್ ಫುಡ್ಡು, ಇವನ್ ಮಧ್ಯಾಹ್ನ ಮ್ಯಾಗಿ ಇಲ್ಲಾಂದ್ರೆ ಸಮಥಿಂಗ್ ಹಾಗೆ ತಗೊಳ್ತಾರೆ. ಸೊ ಏನು ಎಷ್ಟಿರುತ್ತೆ ಮ್ಯಾಮ್ ಅಂದರೆ ಒಂದು ಹಬ್ಬ ಅಂತ ಹೇಳಿದ್ರೆ ten to twenty grams of protein ತಗೊಂಡಿರ್ತಾರೆ ಅಷ್ಟೇ ಒಂದು ಬಾಡಿಯಲ್ಲಿ ಅವರ ನಾರ್ಮಲ್ ನ್ಯೂಟ್ರಿಷನ್ ಫುಡ್ಡಲ್ಲಿ. ಮತ್ತೆ ನೋಡ್ತಾರೆ ನನಗಿನ್ನೂ ನಂದಿನ್ನೂ ನಾನು ಏಯ್ಟಿ ಕೆ ಜಿ ಇದ್ದೇನೆ, ಇನ್ನೂ ಟ್ವೆಂಟಿ ಗ್ರಾಮ್ ಮಾತ್ರ ಪ್ರೋಟೀನ್ಸ್ ಇದೆ, ಇನ್ನೂ ಸಿಕ್ಸ್ಟಿ ಗ್ರಾಮ್ ಪ್ರೋಟೀನ್ಸ್ ನಾನು ಎಲ್ಲಿಂದ ತರಲಿ ಅಂತ ವಾಪಸ್ ಅವರು ಗೂಗಲ್ ಮಾಡ್ತಾರೆ. ಓ, ಇನ್ನು ಸಿಕ್ಸ್ಟಿ ಗ್ರಾಮ್ ಪ್ರೋಟೀನ್ಸನ್ನು ನಾನು ಹೇಗೆ ತಗೊಳ್ಳೋದು? ಆಗ ಅಲ್ಲಿ ಬರುತ್ತೆ ಸುಮಾರು ಟೈಪ್ ಆಫ್ ಬರುತ್ತೆ, ಈ ಪ್ರೋಟೀನ್ ಪೌಡರ್ ಇದೆ, ಅದು ತಗೊಳ್ಳಿ, ಇದು ತಗೊಳ್ಳಿ, ಇದು ತಂದು ಜನ ಅದನ್ನು ಆಪ್ಟ್ ಮಾಡ್ಲಿಕ್ಕೆ ನೋಡ್ತಾರೆ. ಅವರಿಗೆ ಗೈಡೆನ್ಸ್ ಇಲ್ಲ, ಯಾರು ತಗೊಳ್ಬೋದು, ಹೇಗೆ ತಗೊಳ್ಬೋದು ಅಂತೇಳಿ. ಸೊ ಯೂಶಲಿ ಯಾರೆಲ್ಲ ಆ ರೀತಿ ತಗೊಳ್ತಾ ಇದ್ದಾರೆ ಅವರಿಗೆಲ್ಲ almost seventy to eighty percent of ಜನರಿಗೆ they are suffering with the kidney stones ಒಂದು, ಇಲ್ಲಾಂದರೆ ಕಿಡ್ನಿ ಡಿಸೀಸಸ್ಸು, ಇಲ್ಲಾಂದರೆ ಅದೊಂದು ಸತಿ ಅದು ಮುಗಿಸಿದ ಮೇಲೆ they are suffering with the fatty liver problems. So ಯಾರೆಲ್ಲ ಯೂಶ್ವಲಿ ಬಂದಾಗೆಲ್ಲ ಆಲ್ಮೋಸ್ಟ್ ಬ್ಯೂಟಿ ರಿಲೇಟೆಡ್ ಆಗಿ ಶುರು ಮಾಡಿರ್ತಾರೆ, ಮತ್ತು ಅದು ಬೇರೆ ಏನೋ ಪ್ರಾಬ್ಲಮ್ಸ್ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಸೊ ಯಾಕಂದರೆ ಅದಕ್ಕೆ ಒಂದು ನಾರ್ಮಲಾಗಿ ಒಂದು ಪ್ರೊಫೆಷನಲ್ ಒಂದು ಸಜೆಷನ್ಸ್ ಯಾವತ್ತೂ ಬೇಕು. ಇವನ್ ಜಿಮ್ಮಿಗೆ ಹೋಗೋರಾಗಲಿ, ಇಲ್ಲಾಂದರೆ ಬ್ಯೂಟಿ ರಿಲೇಟೆಡ್ ಎನಿಥಿಂಗ್ ಮಾಡಲಿ, ಕಾಸ್ಮೆಟಿಕ್ಸ್ ರಿಲೇಟೆಡ್ ಎನಿಥಿಂಗ್ ಮಾಡಲಿ, but there is a science behind that. ಅದಕ್ಕಿಂತ ಹಿಂದ್ಗಡೆ ಏನಿದೆ, ಅವರ ಬಾಡಿಯಲ್ಲಿ ಯಾವ ಥರ ಫಂಕ್ಷನಾಲಿಟಿ ವರ್ಕ್ ಆಗ್ತಾ ಇದೆ ಅನ್ನೋದೊಂದು ಜಸ್ಟ್ ಅವರಿಗೊಂದು ತಲೆಯಲ್ಲಿ ಇದ್ದರೆ, ಅವರಿಗೆ ಅದರದ್ದೊಂದು ಮನವರಿಕೆ ಇದ್ದರೆ ಅವರಿಗೆ ಇನ್ನೂ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ಬೋದು ಮತ್ತು ಚೆನ್ನಾಗಿ ಅವರಿಗೆ ಮುಂದೆ ಬರ್ಬೋದು.
ಓಕೆ, ಸೊ ಅಂದರೆ ಡಾಕ್ಟರ್ ಮೊರೆ ಹೋಗಿ ಡಾಕ್ಟರ್ ಕನ್ಸಲ್ಟ್ ಮಾಡಿ ತಗೊಳೋದ್ರಿಂದ
ಹಾಂ, ಒಂದು ಕನ್ಸಲ್ಟ್ ಮಾಡಿದರೆ ಇನ್ನೂ ಸ್ವಲ್ಪ ಬೆಟರ್. ಯಾಕಂದರೆ ಕೆಲವ್ರು ನೋಡ್ಕೋತಾರೆ, ಸುಮ್ಮನೆ ಅವ್ರ ಹತ್ರ ಹೋಗಿ ಗೈಡೆನ್ಸ್ ಕೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಕೊಳ್ತಾರೆ. ಜಸ್ಟ್ ಹಾಗೆ ನೋಡಿಕೊಂಡು ಅವರೇ ತುಂಬ ಅವರೇ ಸರ್ಚ್ ಮಾಡ್ಕೊಂಡು ನೋಡ್ತಾರೆ. ಬಟ್ ಅವರಿಗೆ ನಾರ್ಮಲಾಗಿ ಏನು ಫ್ರಮ್ the root cause ಏನು, ಫ್ರಮ್ ಎಲ್ಲಿಂದ ಶುರುವಾಯಿತು, ನನಗೆ ಈ ರೀತಿ ಬರೋ ಕಾರಣ ಏನು ಅದಂತ ಅವರು ಅದನ್ನು ಫೈಂಡ್ ಔಟ್ ಮಾಡೋದಿಲ್ಲ. The only the treating with external causes and external ಸಿಮ್ಟಮ್ಸಿಗೆ ಮಾತ್ರ ನೋಡ್ತಾರೆ. ಅವರಿಗೆ ಎಲ್ಲಿಂದ ರೂಟ್ ಕಾಸ್ ಎಲ್ಲಿಂದ ಬಂತು ಅಂತಂದು ಗಮನಿಸ್ಕೊಳ್ಳೋದಿಲ್ಲ ಮೇನಾಗಿ.
ಸರ್, ಆ್ಯಕ್ಚುಲಿ ನಾವು ಇಷ್ಟು ತನಕ ಮೆಡಿಸಿನ್ಸ್ ಬಗ್ಗೆ ಮಾತಾಡ್ತಿದ್ವಿ, ಸ್ಟ್ರೆಸ್ ಲೆವೆಲು ಆ್ಯಂಡ್ ಆಲ್ಸೋ ಎಷ್ಟೊಂದು ಜನಕ್ಕೆ ನಾನು ಸಣ್ಣ ಆಗಲೇಬೇಕು, ನಾನು ಸಖತ್ತಾಗಿ ಕಾಣಲೇಬೇಕು ಅನ್ನೋ ಒಂದು ಪ್ರೆಷರ್, ಈ ಸ್ಟ್ರೆಸ್ ಫ್ಯಾಕ್ಟರು ಪ್ರೆಷರು ಏನಾದರೂ ಈ ಥರ ಕಾರ್ಡಿಯಾಕ್ ಅರೆಸ್ಟ್ಗೆ ಕಾರಣ ಆಗುತ್ತಾ? ಆಗೋದಾದರೆ ಏನು ಅನ್ನೋದನ್ನು.